ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಿಮ್ಮ ಅಡುಗೆ ಸಖಿ ಚಾನಲ್ಗೆ ಸ್ವಾಗತ.
ಮಸಾಲೆ ಪುರಿಗೆ ಬೇಕಾದ ಸೇವ್ ಹಾಗೂ ಸ್ವೀಟ್ ಹೇಗೆ ಮಾಡಬೇಕೆಂದು ತೋರಿಸಿಕೊಡುತ್ತೇನೆ. ಸೇವ್ ಮಾಡಲು ಬೇಕಾದ ಸಾಮಗ್ರಿಗಳು: ಎರಡು ಬೌಲ್ ಕಡಲೆ ಹಿಟ್ಟು, ಅರ್ಧ ಬೌಲ್ ಅಕ್ಕಿ ಹಿಟ್ಟು, ಬೇಕಿಂಗ್ ಸೋಡಾ ಚಿಟಿಕಿ, ಒಂದು ಸ್ಪೂನ್ ಉಪ್ಪು, ಕರಿಯಲು ಎಣ್ಣೆ. ಒಂದು ಮಿಕ್ಸಿಂಗ್ ಬೌಲ್ ತೆಗೆದುಕೊಂಡು ಎರಡು ಬೌಲ್ ಕಡಲೆ ಹಿಟ್ಟು, ಅರ್ಧ ಬೌಲ್ ಅಕ್ಕಿ ಹಿಟ್ಟು, ಬೇಕಿಂಗ್ ಸೋಡಾ ಹಾಗೂ ಉಪ್ಪನ್ನು ಹಾಕಿಕೊಳ್ಳಬೇಕು. ಈಗ ಇದಕ್ಕೆ ಸ್ವಲ್ಪ ಕಾದಿರುವ ಎಣ್ಣೆಯನ್ನು ಹಾಕಿಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಈ ರೀತಿ ಚಪಾತಿ ಹಿಟ್ಟಿನ ಹದಕ್ಕೆ ನಾದಿಕೊಳ್ಳಬೇಕು. ನಾದಿಕೊಂಡ ಹಿಟ್ಟನ್ನು ಈ ರೀತಿ ಸೇವ್ ಮಾಡುವ ಮೋಲ್ಡಿನೊಳಗೆ ಹಾಕಿಕೊಳ್ಳಬೇಕು. ಈಗ ಕಾದಿರುವ ಎಣ್ಣೆಗೆ ಹಿಟ್ಟನ್ನು ನೇರವಾಗಿ ಒತ್ತಿಕೊಳ್ಳಬೇಕು. ಈ ರೀತಿ ಫ್ರೈ ಆದ ಮೇಲೆ ರೆಡಿ ಇರುವ ಸೇವನ್ನು ಟಿಶ್ಯೂ ಪೇಪರ್ ಇರುವ ತಟ್ಟೆಗೆ ಹಾಕಿಕೊಳ್ಳೋಣ. ಎಲ್ಲ ಸೇವ್ ರೆಡಿ ಆದ ಮೇಲೆ ಈ ರೀತಿ ಪುಡಿ ಮಾಡಿಕೊಳ್ಳಬೇಕು. ಪುಡಿ ಮಾಡಿಕೊಂಡಂಥ ಸೇವನ್ನು ಒಂದು ಬೌಲ್ಗೆ ಹಾಕಿಕೊಳ್ಳೋಣ. ಈಗ ಮಸಾಲೆ ಪುರಿಗೆ ಬೇಕಾದ ಸೇವ್ ಸಿದ್ಧ. ಮಸಾಲೆ ಪುರಿಗೆ ಹಾಕುವ ಸ್ವೀಟಿಗೆ ಬೇಕಾದ ಪದಾರ್ಥಗಳು: ಮುಕ್ಕಾಲು ಬೌಲ್ ಹುಣಸೆ ರಸ, ಮುಕ್ಕಾಲು ಬೌಲ್ ಬೆಲ್ಲ, ಅರ್ಧ ಬೌಲ್ ನೀರು. ಒಲೆಯ ಮೇಲೆ ಬಾಣಲೆಯನ್ನಿಟ್ಟು ಅದಕ್ಕೆ ನೀರು, ಹುಣಸೆ ರಸ ಹಾಗೂ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕುದಿಸಿ. ಹುಳಿ ಇನ್ನೂ ಜಾಸ್ತಿ ಎನಿಸಿದಲ್ಲಿ ಸಕ್ಕರೆ ಅಥವಾ ಬೆಲ್ಲವನ್ನು ಇನ್ನಷ್ಟು ಹಾಕಿಕೊಳ್ಳಬಹುದು. ಅದು ಈ ರೀತಿ ಚೆನ್ನಾಗಿ ಕುದಿಯಬೇಕು, ಈ ಹದಕ್ಕೆ ಬರಬೇಕು. ಈಗ ಇದನ್ನು ಒಂದು ಬೌಲ್ಗೆ ಹಾಕಿಕೊಳ್ಳೋಣ. ಈಗ ಮಸಾಲೆ ಪುರಿಗೆ ಬೇಕಾದ ಸ್ವೀಟ್ ಸಿದ್ಧವಾಗಿದೆ. ಇದು ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.